ಎಷ್ಟು ದುಡ್ಡು ಇಟ್ಕೊಂಡು ಬಂದ್ರೆ ಇಲ್ಲಿ ಆಟೋ ತಗೋಬಹುದು?
10,000 ಇಟ್ಕೊಂಬಂದ್ರೆ ಈ ಗಾಡಿ ಕೊಡ್ತೀವಿ.
ನನ್ನ ಹೆಸರು ಮನ್ಸೂರು. ಈ ಗಾಡಿ ನಾನು ತಗೊಂಡಿದ್ದೆ 5 ತಿಂಗಳಾಯ್ತು. 40,000 ದುಡಿಬೋದು ಆರಾಮ್. ಚೆನ್ನಾಗಿದೆ ಗಾಡಿ.
ಆಟೋ ತಗೊಂಡು ಇದುವರೆಗೂ ಕೂಡ EMI ಕಟ್ಟಿ ಕಟ್ಟಿ ಸಾಕಾಗಿದೆ ಅಂತ.
ವಾಟ್ರು, ಗ್ಯಾಸು, ಎಳ್ನೀರು, ಕೋಕ್ ಡಿಸ್ಟ್ರಿಬ್ಯೂಟರ್ಸು, ಪೆಪ್ಸಿ ಡಿಸ್ಟ್ರಿಬ್ಯೂಟರ್ಸು, ಅದಾದಮೇಲೆ ಎಲೆಕ್ಟ್ರಾನಿಕ್ಸ್ ಡಿಸ್ಟ್ರಿಬ್ಯೂಷನ್ಸು ಎಲ್ಲ ಕಡೆ ಯೂಸ್ ಮಾಡ್ತಾರೆ.
ಸೊ ಮಾಡೆಲ್ ನೇಮ್ ಬಂದು ಆಪೆ ಸಿಟಿ NXT plus ಅಂತ. ಸೊ ನೀವು ನೋಡ್ಬೋದು ಎಷ್ಟು ಸ್ಟೈಲಿಶ್ ಆಗಿದೆ. ಸೊ 6 kgಗೆ ಆಲ್ಮೋಸ್ಟ್ 300 ಕಿಲೋಮೀಟರ್ ಬರುತ್ತೆ. ಸೊ ಆರಾಮ್ಸೆ ನೀವು ಒಂದು ಲೈಕ್ ಲಾಂಗ್ ಡ್ರೈವ್ ಹೋಗಿ ಬರ್ಬೋದು.
ಗೂಡ್ಸ್ ವೆಹಿಕಲ್ಸು ಇದೆ. ಗೂಡ್ಸ್ ವೆಹಿಕಲ್ಸಲ್ಲಿ ಎರಡು ವೇರಿಯಂಟ್ ಬರುತ್ತೆ, ಒಂದು CNG ಬರುತ್ತೆ, ಒಂದು ಡೀಸೆಲ್ ಬರುತ್ತೆ. ಡ್ರೈವರ್ ಈಸಿಲಿ ಕುತ್ಕೋಬೋದು, ಈಸಿ ಕಂಫರ್ಟ್ ಝೋನು ಇರುತ್ತೆ. ಯಾವುದೇ ಕಾಲ್ಗೆ ಯಾವುದೇ ಒದೆ ಬೀಳೋದಾಗಲಿ, ಕೈ ತಡ್ಕೊಳ್ಳೋದಾಗಲಿ ಏನೂ ಇರೋದಿಲ್ಲ. ಅಡಿಷ್ನಲ್ ಯಾರಾದರೂ ಡ್ರೈವರ್ ಜೊತೆಗೆ ಯಾರಾದರೂ ಕುತ್ಕೊತಾರೆ ಅಂತಂದ್ರೆ ಟ್ಯಾಂಕ್ ಮೇಲೂ ಸಮೇತ ಕುತ್ಕೊಂಡು. ಈ ವೆಹಿಕಲ್ ಯಾರಿಗೆ ಪ್ರಿಫರ್ ಮಾಡ್ತೀರಿ ಅಂತಂದರೆ ಹೆವಿ ಲೋಡರ್ಸು, ಈಗ 1 ಟನ್ ಮೇಲೆ ಲೋಡ್ ಮಾಡೋರಿಗೆಲ್ಲರಿಗೂ ನಾವು ಈ ವೆಹಿಕಲ್ಸ್ ಪ್ರಿಫರ್ ಮಾಡ್ತೀವಿ. ಮೈಂಟೆನೆನ್ಸ್ ಫ್ರೀ ಅಂತಂದರೆ ಸರ್ವಿಸ್ಗೆ ಎವ್ರಿ 5 ಸರ್ವಿಸಸ್ ಬರುತ್ತೆ 1 ಇಯರ್ಗೆ. 3 ವೀಲರ್ಸ್ ಬಂದು ಬಜೆಟ್ ಫ್ರೆಂಡ್ಲಿ ವೆಹಿಕಲ್ ಆಗಿರುತ್ತೆ. ಒಂದು ನಿಮಗೆ ಸರ್ವಿಸ್ ಕಾಸ್ಟಿಂದ ಹಿಡಿದು ಎಲ್ಲನೂ ಕಡಿಮೆ ಇರುತ್ತೆ. ಬೇರೆ ಗಾಡಿಗೆ ಯಾವುದೇ ಗಾಡಿಗೆ ಹೋಲಿಸಿದ್ರು ಸಮೇತ ಈ ಗಾಡಿಯಲ್ಲಿ ಬಜೆಟ್ ಫ್ರೆಂಡ್ಲಿ ಇರುತ್ತೆ, ಕಡಿಮೆ ಇರುತ್ತೆ. ಅದಾದಮೇಲೆ ಎಲ್ಲ ರಸ್ತೆಗಳಲ್ಲಿ ಎಲ್ಲ ಸಂದಿಗಂದಿ ಎಲ್ಲಿ ಬೇಕಿದ್ರೂ ನೀವು ಈ ಗಾಡಿ ತೊಗೊಂಡೋಗ್ಬೋದು. ಬೇರೆ ಯಾವುದೇ ರೀತಿ ಗಾಡಿ ತೊಗೊಂಡೋಗ್ತೀವಿ ಅಂತಂದ್ರೂ ಕಷ್ಟ ಆಗುತ್ತೆ.
ಸ್ವಂತ ಉದ್ಯಮ ಮಾಡಬೇಕು ಅಂತ ಹೇಳಿ ಯಾರೆಲ್ಲ ಕನಸು ಕಂಡಿದ್ದೀರಾ, ಅದು ಕಡಿಮೆ ಬಂಡವಾಳದಲ್ಲಿ ಚಾಲಕರಿಂದ ಮಾಲೀಕರಾಗೋ ಅವಕಾಶ. ನೀವೇನಾದ್ರೂ ಆಟೋ ಓಡಿಸ್ತಾ ಇದ್ರೆ ಇದುವರೆಗೂ ಕೂಡ ಬೇರೆಯವ್ರ ಹತ್ರ ತಗೊಂಡು ಓನರಿಂದ ದಿನಕ್ಕೆ 300-400 ರೂಪಾಯಿ ದುಡಿದು ಅದ್ರಲ್ಲಿ ತಿಂಗಳು ಸಂಬಳದಲ್ಲಿ ಅವ್ರಿಗೆ ಬಾಡಿಗೆ ಕೊಟ್ಟೋ ಬದಲು ನೀವೇನೆ ಓನಾಗಿ ಒಂದು ಸ್ವಂತ ಆಟೋನ ಪರ್ಚೇಸ್ ಮಾಡ್ಬೋದು. ಹೇಗೆ ಏನು ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ನಾನು ಹೇಳ್ತೀನಿ ಬನ್ನಿ. ಆದ್ಮೇಲೆ ಎಲ್ರಿಗೂ ಶುಭೋದಯ. ಬೆಳಗ್ಗೆ ಬೆಳಗ್ಗೆ ಇವತ್ತು 7:30 ಆಗಿದೆ ಟೈಮು. ಇನ್ನು ಮಲಗೇ ಇದ್ದೀರಲ್ರಿ, ಎದ್ದೇಳ್ರಿ. ನಮ್ಮ ವಿವೇಕಾನಂದರು ಹೇಳಿದ್ದಾರೆ, ಹೇಳಿ ಎದ್ದೇಳಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂತ ಹೇಳಿ. ಹಾಗಾಗಿ ನಾನಿವತ್ತೊಂದೊಳ್ಳೆ ವಿಡಿಯೋ ಮಾಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ಲಾಲ್ಬಾಗ್ ರೋಡಿಗೆ ಬಂದಿದ್ದೀನಿ. ಲಾಲ್ಬಾಗಲ್ಲಿ ಏನಕ್ಕೆ ನಾನು ಬಂದಿದ್ದೀನಿ ಅಂತ ಹೇಳಿದ್ರೆ, ಇದು ಒಂದು ರೀತಿಯಾಗಿ ಈ ವಿಡಿಯೋ ಯಾರಿಗೆಲ್ಲ ಕೆಲಸ ಇಲ್ಲ, ಯಾರೆಲ್ಲ ಮನೇಲಿ ಖಾಲಿ ಕೂತಿದ್ದೀರಾ, ಅದ್ರ ಜೊತೆಗೆ ನಿಮ್ಗೇನಾದ್ರೂ ಡ್ರೈವಿಂಗ್ ಗೊತ್ತಿದ್ರೆ ನೀವು ಸ್ವಂತ ಮಾಲೀಕರಾಗ್ಬೋದು, ಚಾಲಕರಿಂದ ಮಾಲೀಕರಾಗುವ ಅವಕಾಶ ಇದೆ. ಹಾಗಾಗಿ ನಾನಿವತ್ತು ಲಾಲ್ಬಾಗಲ್ಲಿರುವಂತ ಕುಮಾರ್ ಮೋಟರ್ಸ್ಗೆ ಬಂದಿದ್ದೀನಿ. ನೋಡ್ಬೋದು ನೀವು, ನಾನ್ ಬಂದಿರೋದು ಇವತ್ತು ಲಾಲ್ಬಾಗ್ ರೋಡ್ಗೆ. ಬದುಕು ಅಂದ್ರೇನೆ ಹಾಗೇ ರೀ, ಯಾಕೆಂತ ಹೇಳಿದ್ರೆ ನಿಂತ ನೀರಾಗಿರ್ಬೋದು, ನಿರಂತರವಾಗಿ ಕಲಿತಾ ಇರ್ಬೇಕು. ಕೆಲ್ಸ ಇಲ್ಲ, ಬಡತನ, ನಿರುದ್ಯೋಗ ಅಂತ ಹೇಳಿ ನೀವೇನಾರ ಕೊರಗ್ತಾ ಇದ್ರೆ ಅವ್ರಿಗೆಲ್ಲ ಒಂದು ಅತ್ಯುತ್ತಮವಾದಂತ ವಿಡಿಯೋ ಇದು. ಈ ವಿಡಿಯೋದ ಉದ್ದೇಶ ಇಷ್ಟೇ, ಯಾರಿಗೆಲ್ಲ ಕೆಲ್ಸ ಇಲ್ಲ, ಯಾರೆಲ್ಲ ನಿರುದ್ಯೋಗದಿಂದ ಬಳಲ್ತಾ ಇದ್ದೀರಾ, ಯಾರೆಲ್ಲ ಬಡತನದಿಂದ ಬಳಲ್ತಾ ಇದ್ದೀರಾ, ಅಥವಾ ಬೆಂಗಳೂರಲ್ಲಿ ಅಥವಾ ಎಲ್ಲೋ ಒಂದು ಊರಲ್ಲಿ ಹೋಗಿ ಹೊರಗಡೆ ಹೋಗಿ ತಿಂಗಳಿಗೆ ಮನೆ ಬಿಟ್ಟು 16,000ಕ್ಕೆ ಬೆಳಗ್ಗೆಯಿಂದ ಸಂಜೆ ದುಡಿಯೋ ಬದಲು ಸ್ವಂತ ಉದ್ಯಮ ಮಾಡ್ಬೇಕು ಅಂತ ಹೇಳಿ ಯಾರೆಲ್ಲ ಕನಸು ಕಂಡಿದ್ದೀರಾ, ಅದು ಕಡಿಮೆ ಬಂಡವಾಳದಲ್ಲಿ, ಅವ್ರಿಗೆಲ್ಲ ಒಂದು ಬೆಸ್ಟ್ ಸೊಲ್ಯೂಷನ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಈ ವಿಡಿಯೋ. ಹಾಗಾಗಿ ನಾನು ಇವತ್ತು ಬಂದಿರೋದು ಕುಮಾರ್ ಮೋಟಾರ್ಸ್ಗೆ. ಚಾಲಕರಿಂದ ಮಾಲೀಕರಾಗೋ ಅವಕಾಶ. ನೀವೇನಾದ್ರೂ ಆಟೋ ಓಡಿಸ್ತಾ ಇದ್ರೆ ಇದುವರೆಗೂ ಕೂಡ ಬೇರೆಯವ್ರ ಹತ್ರ ತಗೊಂಡು ಓನರಿಂದ ದಿನಕ್ಕೆ 300-400 ರೂಪಾಯಿ ದುಡ್ದು ಅದ್ರಲ್ಲಿ ತಿಂಗಳು ಸಂಬಳದಲ್ಲಿ ಅವ್ರಿಗೆ ಬಾಡಿಗೆ ಕೊಟ್ಟೋ ಬದಲು ನೀವೇನೇ ಓನಾಗಿ ಒಂದು ಸ್ವಂತ ಆಟೋನ ಪರ್ಚೇಸ್ ಮಾಡ್ಬೋದು. ಹೇಗೆ ಏನು ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ನಾನು ಹೇಳ್ತೀನಿ ಬನ್ನಿ. ಈ ಒಂದು ಕುಮಾರ್ ಮೋಟಾರ್ಸ್ ಶಾಪಲ್ಲಿ CNG ಆಟೋಸ್ನ, ವೆರೈಟೀಸ್ ಆಫ್ ಆಟೋಸ್ನ ನೋಡ್ಬೋದು. ಯಾವೆಲ್ಲ ಮಾಡೆಲ್ಸ್ ಇದೆ, ಎಷ್ಟು ಕಡಿಮೆ ಬೆಲೆಗೆ ಜನಗಳಿಗೆ ಕೊಡ್ತಾ ಇದ್ದಾರೆ ಅಂತ ಹೇಳಿ ನೋಡೋಣ ಬನ್ನಿ. Kumars Motors ಇಂದ ನಮ್ಮ ಜೊತೆ ಇವತ್ತು ಸುಪ್ರೀತಾ ಅವರಿದ್ದಾರೆ. ಸುಪ್ರೀತಾ, ಇವಾಗ ಮನೇಲಿ ಜಾಬ್ ಇಲ್ದಲ್ಲೇ ಕೂತ್ಕೊಳ್ಳೋದು ಅಪ್ಪ ಅಮ್ಮಂಗೂ ಕಷ್ಟ ಇರುತ್ತೆ, ಅದ್ರ ಜೊತೆಗೆ ಯುವಕರಿಗೂ ಕಷ್ಟ ಇರುತ್ತೆ. ಲೈಫಲ್ಲಿ ಮುಂದೆ ಏನ್ ಮಾಡ್ಬೇಕಂತ ದೊಡ್ಡ ಕನ್ಫ್ಯೂಷನ್ ಇರುತ್ತೆ. ದೊಡ್ಡ ಬಂಡವಾಳ ಹಾಕ್ಬೇಕಂದ್ರೆ ದುಡ್ಡಿರಲ್ಲ, ಮತ್ತೆ ಮನೆಯವ್ರ ಸಪೋರ್ಟ್ ಇರಲ್ಲ, ಬಡತನ, ನಿರುದ್ಯೋಗ, ಓದು ಇರಲ್ಲ. ಅಕಸ್ಮಾತ್ ಏನಾದ್ರೂ ನಂಗೆ ವೆಹಿಕಲ್ಸ್ ಓಡಿಸ್ಲಿಕ್ಕೆ ಗೊತ್ತಿದ್ರು ಕೂಡ ಕೈಯಲ್ಲಿ ದುಡ್ಡಿರಲ್ಲ ಅಷ್ಟೊಂದು ಹ್ಯೂಜ್ ಅಮೌಂಟ್ ಅಲ್ಲಿ. Kumars Motors ಅಲ್ಲಿ ಬಂಪರ್ ಆಫರ್ ಇದೆ ಅಂತ ಹೇಳಿದ್ರು. ಅದ್ರ ಜೊತೆಗೆ ನಿಮ್ಮ ಶೋರೂಮ್ ನೋಡ್ಬೇಕು ಹೇಗಿದೆ ಅಂತ ಹೇಳಿ. ನೀವೆಲ್ಲಿಯವರು?
ನಾನು ಬೇಸಿಕಲಿ ಕುಂದಾಪುರದವಳು.
ಓ, ಕುಂದಾಪುರದ ಹುಡುಗಿ.
ಹೌದು, ಬಟ್ ಬ್ರಾಟಪ್ ಎಲ್ಲ ಬ್ಯಾಂಗ್ಳೂರೇನೆ.
ಓಕೆ ಓಕೆ.
ಸೊ ಇಲ್ಲಿ ಆಲ್ಮೋಸ್ಟ್ 4 ಇಯರ್ಸಿಂದ ವರ್ಕ್ ಮಾಡ್ತಾ ಇದ್ದೀನಿ.
ಓಕೆ.
ಸ್ವಲ್ಪ ಬೇಸಿಕಲಿ ಇದು ಮುಂಚೆನೂ ಇದೇ ಫೀಲ್ಡಲ್ಲೇ ವರ್ಕ್ ಮಾಡ್ತಿದ್ದೆ, ಹಾಗಾಗಿ ಒಂದು ಸ್ವಲ್ಪ ಇದರಲ್ಲೇ ಕಂಟಿನ್ಯೂ ಆಗಿದ್ದೀನಿ.
Kumars Motors ಸ್ಟಾರ್ಟ್ ಆಗಿ ಎಷ್ಟು ವರ್ಷ ಆಯ್ತು?
ಆಲ್ಮೋಸ್ಟ್ 4 ಇಯರ್ಸ್ ಆಯಿತು.
4 ಇಯರ್ಸ್. ಎಲ್ಲೆಲ್ಲಿ ಬ್ರಾಂಚ್ ಇದೆ ನಿಮ್ದು?
ಪ್ರೆಸೆಂಟ್ಲಿ ಈ ಒಂದು ರೀಸೆಂಟಾಗಿ ಒಂದು ಮೈಸೂರು ರೋಡ್ ಬ್ರಾಂಚಲ್ಲಿ ಅಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ. ಮೇನ್ ಬ್ರಾಂಚ್ ಬಂದು ಇದೇ ಬ್ರಾಂಚ್.
ಲಾಲ್ಬಾಗ್.
ಹೌದು, ಜಾಸ್ತಿ ಬ್ರಾಂಚ್ ಮಾಡಬೇಕು ಅನ್ನೋ ಹೋಪಲ್ಲಿ ಇದ್ದೀವಿ.
ಮಾಡಿ ಮಾಡಿ ಹೋಗೋಣ ಒಳಗಡೆ. ವೆರೈಟಿ ಆಟೋಸ್ ಎಲ್ಲ ನೋಡ್ತೀವಲ್ಲ, ಯಾವುದೇ ಅಟೋಸು, ಏನೆಲ್ಲ ಫೀಚರ್ಸ್ ಇದೆ ನಮ್ಮ ವೀಕ್ಷಕರಿಗೆ ಹೇಳ್ಬೋದಾ ನೀವು ಇವತ್ತು?
ಡೆಫಿನೆಟ್. ಫಸ್ಟ್ಲಿ ಈ ವೆಹಿಕಲ್ ಬಗ್ಗೆ ಮಾತಾಡೋಕೆ ಇಷ್ಟಪಡ್ತೀನಿ.
ಹಾ ಹಾ, ಶಂಕರ್ ಗುರು. ನಮ್ಮ ಈ ಆಟೋ ನೋಡಿದ್ರೆ ನಮ್ಮ ಶಂಕರ್ನಾಗ್ ಅವರು ನೆನಪಾಗ್ತಾರೆ. ಒಂದ್ ಕೊಟ್ಟೆ ಬಿಡೋಣ ಒಂದ್ ಫೋಸು. ಜೈ ಕನ್ನಡಾಂಬೆ.
ಸೊ ಮಾಡೆಲ್ ನೇಮ್ ಬಂದು ಆಪೆ ಸಿಟಿ NXT plus ಅಂತ. ಸೊ ನೀವು ನೋಡ್ಬೋದು ಎಷ್ಟು ಸ್ಟೈಲಿಶ್ ಆಗಿದೆ. ಸೊ ನೀವು ಬೇರೆದಕ್ಕೆ ಕಂಪೇರ್ ಮಾಡಿದಾಗ ಮೇನ್ ನಮ್ಮದು ಏನು ಫೋಕಸ್ ಬರೋದೇ ತುಂಬ ಸ್ಟೈಲಿಶ್ ಆಗಿದೆ ಅಂತ.
ಓಕೆ.
ಸೊ ಇದು ಬೇಸಿಕಲಿ ನಿಮಗೆ ಮೇನ್ ಫೀಚರ್ ಬಂದು 6 kg gas capacity ಬರುತ್ತೆ.
6 kg.
ಹಾಂ, ನಿಮ್ಗೆ ಬೇರೆ ಕಡೆ ಅಂದರೆ ಅದರ್ ಪ್ರಾಡಕ್ಟ್ ನೋಡಿದಾಗ ಇದಕ್ಕಿಂತ ಕಡಿಮೆ ಬರುತ್ತೆ.
Okay okay.
So gas capacity ಜಾಸ್ತಿ ಇದ್ದಾಗ ನಿಮ್ಗೆ ಏನಾಗುತ್ತೆ, ಪದೇ ಪದೇ ಬಂಕಲ್ಲಿ ಹೋಗಿ ನಿಂತ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಯಾಕಂದರೆ ಇದರಲ್ಲಿ ಮೈಲೇಜ್ ಬಂದು 50 ಮೈಲೇಜ್ ಬರುತ್ತೆ, ಅಂದರೆ 50 ಕಿಲೋಮೀಟರ್ ಪರ್ kg ಬರುತ್ತೆ.
Oh my god, ಹಾಗಾದ್ರೆ ಪೆಟ್ರೋಲ್ ಏನು ಬೇಡವೇ ಅಲ್ಲ?
ಬೇಡ ಆ್ಯಕ್ಚುಲಿ. ಸೊ ಹಾಗಾಗಿ
ಎಷ್ಟು ದುಡ್ಡು ಸೇವ್ ಆಗ್ಬಿಡುತ್ತೆ ಹಾಗಾದ್ರೆ?
ಸೊ ಗ್ಯಾಸ್ ಕೆಪಾಸಿಟಿ ಜಾಸ್ತಿ ಇರೋದ್ರಿಂದ, ಮೈಲೇಜ್ ಜಾಸ್ತಿ ಇರೋದ್ರಿಂದ ನೀವು ಆರಾಮ್ಸೆ ಅದರಲ್ಲೂ ಕೂಡ ಕಾಸ್ಟ್ ಕಟಿಂಗ್ ಆಗುತ್ತೆ ನಿಮಗೆ ಅಲ್ವಾ. ಸೊ ಅದು ಮೇನ್ ಫೀಚರ್ಸ್ ಬರುತ್ತೆ. ಮತ್ತು ಇನ್ನೊಂದು ನೋಡ್ಬೋದು ನೀವು ಒಳಗಡೆ ತುಂಬ ಸ್ಪೇಷಿಯಸ್ ಆಗಿ ಬರುತ್ತೆ ಗಾಡಿ,
ಓ ಓಕೆ, ಒಂದ್ಸತಿ ಫೀಲ್ ಮಾಡಿ ನೋಡೇ ಬಿಡೋಣ. ಎಸ್, ಇದೆಲ್ಲ ಯಾವ ಫೀಚರ್ಸು?
ನೋಡ್ಬೋದು ಲೆಗ್. ಸೊ ಇದು ನಿಮಗೆ ಹೆಡ್ಲೈಟ್ ಬರುತ್ತೆ, ವೈಪರ್ ಬರುತ್ತೆ, ಹಾಗೆ ಹಜರ್ಡ್ ಬರುತ್ತೆ.
ಓಕೆ,
ಸೊ ನೋಡ್ಬೋದು ನೀವು ಎಷ್ಟು ಸ್ಪೇಷಿಯಸ್ ಆಗಿದೆ. ಲೆಗ್ ನೋಡಿ ಎಷ್ಟು ಫ್ರೀಯಾಗಿ ಮೂವ್ ಮಾಡ್ಬೋದು ನೀವು.
ಹೌದು.
ಯೂಶಲಿ ಅದರ್ ಪ್ರಾಡಕ್ಟಲ್ಲಿ ನಿಮ್ಗೆ ಇಷ್ಟು ಸ್ಪೇಷಿಯಸ್ ಇರೋದಿಲ್ಲ. ಸೊ ಅಂದರೆ ಡ್ರೈವರ್ದು ಕಂಫರ್ಟಬಲ್ ಫೀಲ್ ಮಾಡ್ತಾರೆ.
ಮತ್ತೆ ಬ್ಯಾಕ್ ಪೈನು ಬರಲ್ಲ, ತುಂಬಾ ಕಂಫರ್ಟೇಬಲ್ ಆಗಿದೆ.
ಹಾಂ, ಹೌದು,
ಅದ್ರ ಜೊತೆಗೆ ಎಲ್ಲಿ ಚಾರ್ಜಿಂಗ್ ಕೇಬಲ್ ನಮ್ಮ ಮೊಬೈಲ್ ಇಲ್ದಲೆ ಇರೋದೇ ಇಲ್ಲ. ಇವಾಗ ರೂಟ್ ಮ್ಯಾಪ್ ಎಲ್ಲ ಹಾಕೋಬೇಕಾಗುತ್ತೆ.
ಡೆಫಿನೆಟ್ಲಿ ಹೌದು.
ಸೊ ನೀವು ಮೊಬೈಲ್ ಇಲ್ಲದೆ ಇವಾಗ ಏನು ನಡೆಯೋದೇ ಇಲ್ಲ. ಸೊ ಹಾಗಾಗಿ ನಿಮಗೆ ಡ್ರೈವರ್ಗೆ ಕಂಫರ್ಟಬಲ್ ಆಗಲಿ ಅಂತ ಇಲ್ಲಿ ಚಾರ್ಜಿಂಗ್ ಪಾಯಿಂಟ್ ಕೂಡ ಕೊಟ್ಟಿದ್ದೀವಿ.
ಓಕೆ, ಇವಾಗ ಬ್ಯಾಕ್ ಸೀಟ್ ಬಂತ ಅಂತ ಹೇಳಿದ್ರೆ ಹೇಗೆ? ಓ, ಇಲ್ಲೇನಾ ನೀವು CNG ಇದಿರೋದು?
ಹಾಂ, CNG gas capacity ಅಲ್ಲೇ ಬರುತ್ತೆ ನಿಮಗೆ.
ಓಕೆ, ಅಂದರೆ ಎಷ್ಟು ದಿನಕ್ಕೊಂದ್ಸತಿ, ಎಷ್ಟು ಕಿಲೋಮೀಟರ್ ಆದಮೇಲೆ ತುಂಬಿಸ್ಬೇಕಾಗುತ್ತೆ?
ಅಂದರೆ ನಿಮಗೆ 300 ಕಿಲೋಮೀಟರ್ ಬರುತ್ತೆ. ಲೈಕ್ 1 kgಗೆ 50 ಕಿಲೋಮೀಟರ್ ಅಂದರೆ 6 kgಗೆ ಆಲ್ಮೋಸ್ಟ್ 300 ಕಿಲೋಮೀಟರ್ ಬರುತ್ತೆ. ಸೊ ಆರಾಮ್ಸೆ ನೀವು ಒಂದು ಲೈಕ್ ಲಾಂಗ್ ಡ್ರೈವ್ ಹೋಗಿ ಬರ್ಬೋದು,
ಲಾಂಗ್ ಡ್ರೈವ್ ಅಂದ್ರೆ ಒಂದ್ ಜಿಲ್ಲೆಯಿಂದ ಮತ್ತೊಂದು ಜಿಲ್ಲೆಗೆ ಜಂಪ್ ಆಗ್ಬೋದಲ್ಲ, ಆಟೋದಲ್ಲೇ ಆರಾಮ್ಸೆ ಹೋಗ್ಬೋದು.
ಜಂಪ್ ಆಗ್ಬೋದು, ಆರಾಮ್ಸೆ ಆಗ್ಬೋದು. ಅಲ್ಲಿ ಹಾಕ್ಸ್ಕೊಂಬಂದ್ರೆ ಇನ್ನೊಂದು ಕಡೆ ಹೋಗಿ ಬರ್ಬೋದು.
ಓಕೆ
ಸೊ ಇಲ್ಲಿ ನೋಡ್ಬೋದು ನೀವು, ಸೇಫ್ಟಿ ಡೋರ್ ಬರುತ್ತೆ.
ಓಕೆ.
ಇದು ಮೇಯ್ನ್ ಆ್ಯಕ್ಚುಲಿ ಯೂಶಲಿ ಮಕ್ಕಳೆಲ್ಲ ಕೂತಿರುವಾಗ ನೆಸೆಸಿಟಿ ಇರುತ್ತೆ.
ಹ್ಮ್ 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 ಹ್ಮ್
ಸೊ ಸೇಫ್ಟಿ ಡೋರ್ ಬರುತ್ತೆ. ಸೊ ಆ್ಯಂಡ್ ಹಿಂದ್ಗಡೆ ನೀವು ಏನಾದರೂ ಐಟಮ್ ಹಾಕ್ಲಿಕ್ಕೆ ಕೂಡ ತುಂಬ ಸ್ಪೇಸ್ ಕೊಟ್ಟಿದ್ದೀವಿ.
ಲಗೇಜ್ ಥರ.
ಹೌದು ಹೌದು, ಡೆಫಿನೆಟ್.
Okay, passenger auto, complete passenger auto ಹೇಗಿರುತ್ತೆ ಅಂತ ಹೇಳಿದ್ರೆ ಇಲ್ಲಿ ಇಬ್ಬರಲ್ಲ ಮೂರು ಜನ ಕುತ್ಕೊಬೋದು.
3 ಜನ ಆ್ಯಕ್ಚುಲಿ 3+1 ಬರುತ್ತೆ ನಿಮಗಿದು.
ಓಕೆ, ಅದ್ರ ಜೊತೆಗೆ ಇಲ್ಲಿ ಲಗೇಜ್ ಇರುತ್ತೆ ಯೂಶ್ವಲಿ ಯಾರಾದರೂ ಬಂದಾಗ ರಜೆ.
ಹೌದು, ಐಟಮ್ಸ್ ಇಡ್ಲಿಕ್ಕೆ ಕೂಡ ಜಾಗ ಚೆನ್ನಾಗಿದೆ.
ಓಕೆ, ನೆಕ್ಸ್ಟ್ ಇದೆಲ್ಲ ಮಾಡಿಫೈ ಹೇಗೆ, ಎಕ್ಸ್ಟ್ರಾ ಚಾರ್ಜಸ್ ತಗೋತೀರಾ ಹೇಗೆ ಏನು?
6 kg gas capacity ಬರುತ್ತೆ, 50 ಮೈಲೇಜ್ ಬರುತ್ತೆ, ಸ್ಪೇಷಿಯಸ್ ಆಗಿರುತ್ತೆ. ಆ್ಯಂಡ್ ಇನ್ನೊಂದು ಬಂದು ನೀವು ನೋಡ್ಬೋದು, ಬೇರೆ ಬ್ರ್ಯಾಂಡ್ನಲ್ಲಿ ಈ ಟಾಪ್ನ ನೀವು ಅಡಿಷ್ನಲ್ ಆಗಿ ಚಾರ್ಜಸ್ ಮಾಡ್ತಾರೆ.
ಹಾಂ, ಹೌದು.
ಆ್ಯಕ್ಚುಲಿ ಅಂದರೆ 10,000 to 20,000 minimum ನಿಮಗೆ ಇದಕ್ಕೆ ಚಾರ್ಜ್ ಮಾಡ್ತಾರೆ. ಬಟ್ ನಮ್ಮಲ್ಲಿ ಇದಕ್ಕೆ ಯಾವುದೇ ಚಾರ್ಜ್ ಇರೋದಿಲ್ಲ.
ಹ್ಞೂ ಹ್ಞೂ.
ಅಂದರೆ ಆನ್ ರೋಡ್ ಗಾಡಿನಲ್ಲಿ ಇದು ಕೂಡ ಆ್ಯಡ್ ಆಗಿ ಬರುತ್ತೆ.
ಓಕೆ ಓಕೆ.
ಓಕೆನಾ? ಆ್ಯಂಡ್ ಇನ್ನೊಂದು ಬಂದ್ಬಿಟ್ಟು ನಿಮಗೆ ಅದರ್ ಪ್ರಾಡಕ್ಟಲ್ಲಿ ಬ್ರೋಕರೇಜ್ ಚಾರ್ಜಸ್ ಅಂತ ಕೊಡ್ತೀವಿ. ಸೊ ಬ್ರೋಕರೇಜ್ ಚಾರ್ಜಸ್ ಅಂದರೆ ಆಲ್ಮೋಸ್ಟ್ 15,000 to 20,000 ಬೇರೆಯವ್ರು ತಗೋತಾರೆ ತಗೊಳ್ಳಿಕ್ಕೆ.
ಹ್ಞೂ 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 ಹ್ಞೂ.
ಸೊ ಇಲ್ಲಿ ಯಾವುದೇ ಬ್ರೋಕರೇಜ್ ಚಾರ್ಜಸ್ ಇರೋದಿಲ್ಲ.
ಹಂಗೆ ಡೈರೆಕ್ಟು ನೀವು ಕಸ್ಟಮರ್ಗೆ ಕೊಡ್ತೀರಾ,
ಡೈರೆಕ್ಟ್ ಕಸ್ಟಮರ್ಸ್ಗೆ ಗೊತ್ತೀವಿ, ಯಾರು ಮೀಡಿಯೇಟರ್ ಬರೋದಿಲ್ಲ. ಡೈರೆಕ್ಟ್ ವಾಕಿಂಗ್ ಬನ್ನಿ, ಡೈರೆಕ್ಟಾಗಿ ನಿಮಗೆ ಆನ್ ರೋಡಲ್ಲಿ ಅಲ್ಲಿ ಬಂದ್ಬಿಟ್ಟು ಇದು ನಾವು ನೀಡಿ ಪೀಪಲ್ಗೆ ಅಂತಲೇ ನಾವು ಇದನ್ನು ಪ್ಲ್ಯಾನ್ ಮಾಡಿದ್ದೀವಿ.
ನೋಡಿಬಿಟ್ಟು ತಗೊಂಡು ಹೋಗ್ಬೋದು. ಹ್ಞೂ ಹ್ಞೂ
ಅಂದರೆ ತುಂಬ ಜನ ಡ್ರೈವರ್ಸ್ ಏನು ಮಾಡ್ತಾರೆ, ರೆಂಟ್ಗೆ ವರ್ಕ್ ಮಾಡ್ತಿರ್ತಾರೆ.
ಹ್ಞೂ
ಡೈಲಿ ಆಲ್ಮೋಸ್ಟ್ 300 ರುಪೀಸ್ ಅವರು ಓನರ್ಗೆ ಕೊಡ್ತಾ ಬರ್ತಾರೆ.
ಹ್ಞೂ
ನಾನು ಏನು ಹೇಳ್ತೀನಿ ಅಂತಂದರೆ, ಅವ್ರಿಗೆ ಓನರ್ಗೆ ಕೊಡೋ ಬದಲು ಅದೇ 300 ರುಪೀಸ್ನ ನೀವು EMI ಆಗಿ ಒಂದು ಸೇವ್ ಮಾಡ್ತಾ ಬಂದರೆ ಅದನ್ನೇ ಒಂದು ಅವರೇ ಓನರ್ ಆಗಿ ಇರ್ಬೋದಲ್ವಾ?
ಹ್ಞೂ.
ಅಂದರೆ ಹೌದು.
ಚಾಲಕರಿಂದ ಮಾಲೀಕರಾಗ್ಬೋದು.
ಸೊ ಅದು ಮೇನ್.
ಇವಾಗ ಹಂಗೆ ಆಗ್ತಾ ಇರೋದು. ಇವಾಗ ಸ್ವಂತ ಒಂದು ವೆಹಿಕಲ್ ಈ ಥರ ಆಟೋ ತಗೊಳಕ್ಕಾಗಲ್ಲ ಅಂತ ಹೇಳಿದಾಗ ಯಾರು ಓನರ್ ಇರ್ತಾರೆ ಅವ್ರ ಹತ್ರ ಬಾಡಿಗೆಗೆ ತಗೊಂಡು ಮಂತ್ ಎಂಡ್ ಬಂದಾಗ ಎಷ್ಟು ಸಫರ್ ಆಗ್ತಾರೆ ಅಂತ ಹೇಳಿದರೆ, ನಮ್ಮ ಆಟೋ ಓಡಿಸೋರು ಈ ಕಡೆ ಮನೆ ಬಾಡಿಗೆ ಕಟ್ಟಬೇಕು, ಈ ಕಡೆ ಮಕ್ಕಳು ಸ್ಕೂಲ್ ಫೀಸ್ ಇರುತ್ತೆ, ಮತ್ತು ಮನೆಗೆ ಫ್ಯಾಮಿಲಿಗೆ ಏನಾದರೂ ಕಮಿಟ್ಮೆಂಟ್ ಬಂದರೆ ಯಾರಿಗಾರು ಹುಷಾರು ತಪ್ಪಿದ್ರೆ ಅದಕ್ಕೆ ದುಡ್ಡು ಬೇಕು, ಎಲ್ಲಿ ಸಿಗುತ್ತೆ? EMI ಕಟ್ಟಬೇಕು, EMI ಕಟ್ಟಿಲ್ಲ ಅಂತ ಹೇಳಿದ್ರೆ ಬಡ್ಡಿ ಬೇರೆ ಜಾಸ್ತಿ ಆಗುತ್ತೆ, ಅವರಿಂದ ಮತ್ತೆ ಕಿರುಕುಳ, ಯಾಕೆ ದುಡ್ಡು ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆಲ್ಲ ಒಂದು ಬೆಸ್ಟ್ ಸೊಲ್ಯೂಷನ್ ಅಂತ ಹೇಳ್ಬೋದು. ಒಳ್ಳೆ ಐಡಿಯಾ ತಂದಿದ್ದೀರಾ ನೀವು.
ಆ್ಯಂಡ್ ನೀವು ಹೌದು, ಆ್ಯಂಡ್ 3 ವರ್ಷ ನೀವು EMI ಕಟ್ಟಿದ್ಮೇಲೆ ಅವರೇ ಓನರ್ ಆಗಿರ್ಬೋದಲ್ಲ, ಮತ್ತೇನು ವರ್ಷಾನ್ಗಟ್ಲೆ ಅವ್ರು ಕಟ್ಟಬೇಕು ಅಂತ ಇರೋದಿಲ್ಲ, ಅವರೇ ಓನರ್ ಆಗಿರ್ತಾರೆ.
ಓಕೆ,
So is a first party ಆಗಿರುತ್ತೆ.
ಇವಾಗ EMI ಅಂತ ಬಂದಾಗ ಸ್ಟಾರ್ಟಿಂಗ್ ಎಷ್ಟು ದುಡ್ಡು ಇಟ್ಕೊಂಡು ಬಂದರೆ ಇಲ್ಲಿ ಆಟೋ ತಗೋಬೋದು?
ಮೇಡಮ್, ಸಿಬಿಲ್ ಚೆನ್ನಾಗಿದ್ರೆ 10,000 ಇಟ್ಕೊಂಬಂದ್ರೆ ಈ ಗಾಡಿ ಕೊಡ್ತೀವಿ.
ಏನ್ ಮೇಡಮ್?
10,000 ಇಟ್ಕೊಂಬಂದ್ರೆ ಈ ಗಾಡಿ ಕೊಡ್ತೀವಿ.
10,000 ನಿಜವಾಗ್ಲೂನಾ?
10,000 ಇದ್ರೆ ಸಾಕಾ ಹಾಗಾದ್ರೆ ಗಾಡಿ ತಗೊಂಡು ಹೋಗ್ಬೋದಾ?
ಪ್ರೊಫೈಲ್ ಚೆನ್ನಾಗಿರೋ ತೊಗೊಂಡ್ ಬನ್ನಿ, 10,000 ಇಂದ ಸ್ಟಾರ್ಟ್ ಆಗುತ್ತೆ. ಇನ್ ಕೇಸ್ ಸಿಬಿಲ್ ಇಶ್ಯೂ ಇದ್ರೂ ಕೂಡ ಅದನ್ನು ಯಾವ ಥರ ಇದೆ ಅಂತ ನಾವು ಅನಲೈಸ್ ಮಾಡಿ ಮಾಡ್ತೀವಿ. ಬಟ್ ಡೆಫಿನೆಟ್ಲಿ ಗಾಡಿ ಅಂತೂ ನಿಮ್ಮ ಬುಡಕ್ಕೆ ತಂದ್ಕೊಡ್ತೀವಿ.
Wow, great. ಹಾಗಾದ್ರೆ ಕಡಿಮೆ ಬಜೆಟ್ ಇದ್ರೂ ಕೂಡ ಅವ್ರ ಮಾಲೀಕರಾಗ್ಬೋದು, ಒಂದು ಆಟೋ ಓಡಿಸ್ಕೊಂಡು ಬದುಕನ್ನ ಕಟ್ಕೊಳ್ಬೋದು. ಬದುಕನ್ನ ಯಾರೆಲ್ಲ ಕಟ್ಕೋಬೇಕು ಅಂತ ಇದ್ರೆ ಅವ್ರಿಗೆಲ್ಲ ಒಂದ್ ರೀತಿಯಾಗಿ ಸುವರ್ಣ ಅವಕಾಶ ಅಂತ ಹೇಳ್ಬೋದು.
ಅಂದರೆ ಸ್ವಂತ ಬಿಸ್ನೆಸ್ ಮಾಡಬೇಕು ಅಂತ ಇರೋರಿಗೆ ಅಥವಾ ಅವ್ರ ಕಾಲ್ ಮೇಲೆ ನಿಂತ್ಕೋಬೇಕು ಅಂತ ಪ್ಲಾನಿಂಗ್ ಮಾಡ್ತಿರೋರಿಗೆ ಡೈರೆಕ್ಟಾಗಿ Kumars Motors ಬನ್ನಿ, ನಾವು ನಿಮಗೆ ಕೆಲಸ ಕೊಡ್ತೀವಿ.
ಅದ್ರ ಜೊತೆಗೆ ನೀವು ನಿರುದ್ಯೋಗನೂ ಕೂಡ ಕಡಿಮೆ ಮಾಡ್ದಂಗೆ ಆಗ್ತಾ ಇದೆ. ಇವಾಗ ಯಾವುದಾದ್ರು ಸ್ವಂತ ಬಿಸ್ನೆಸ್ ಮಾಡ್ಬೇಕಂದ್ರೆ ಹ್ಯೂಜ್ ಅಮೌಂಟ್ ಬೇಕಾಗುತ್ತೆ. ಹ್ಯೂಜ್ ಅಮೌಂಟ್ ಮನೇಲಿ ಕೇಳೋಕ್ಕಾಗಲ್ಲ, ಯಾಕೆಂದ್ರೆ ಎಲ್ಲ ಬೆಳೆದು ನಿಂತೆ ಕೇಳಿದ್ರೆ ಏನು ದನದ ಥರ ಬೆಳೆದಿದ್ಯಾ, ನಮ್ಮನ್ನು ಕೇಳಕ್ಕೆ ಬರ್ತಿದ್ಯಲ್ಲ, ನಿಂಗೆ ದುಡ್ಕೊಂಡು ತಿನ್ನೋಕ್ಕಾಗಲ್ವಾ ಅಂತಾರೆ. ದುಡಿಯೋದಕ್ಕೆ ಎಲ್ಲಿ ಹೋಗ್ಬೇಕು? ಬಂಡವಾಳ ಬೇಕು. ಕನಿಷ್ಠ 10,000 ಇದ್ರೂ ಕೂಡ ಅವ್ರು ಏನಾದ್ರು ಸೇವಿಂಗ್ಸ್ ಮಾಡಿದ್ರು ಕೂಡ 10,000 ಫ್ರೆಂಡ್ಸ್ ಹತ್ರ ಸಾಲದ ಮಾಡಿ ಆದ್ರೂ ತೊಗೊಬರ್ಬೋದು. 10,000 ಅಥವಾ 10,000 ರಿಂದ 15,000 ಇಟ್ಕೊಬಂದ್ರೆ ಇಲ್ಲಿ ಅವರು ಡೈರೆಕ್ಟಾಗಿ ಮಾಲೀಕರಾಗುವಂಥ ಅವಕಾಶ ಇದೆ. ಆಮೇಲೆ ಡಬಲ್ ದುಡ್ಡು ದುಡಿಬೋದು ಅವರು, ಲೈಫ್ ಲಾಂಗ್ ಅವ್ರದ್ದೇ ಆಗಿರುತ್ತಲ್ಲ. ಓಕೆ, ನೆಕ್ಸ್ಟ್ ನಿಮ್ಮಲ್ಲಿ ಯಾವುದೆಲ್ಲ ಮಾಡೆಲ್ ಇದೆ ಅಂತ ನೋಡೋಣ. ಬ್ರದರ್ ನಮಸ್ತೆ, ನಿಮ್ಮ ಹೆಸರು?
ಅಜಯ್ ಅಂತೇಳಿ ಮೇಡಮ್.
ಅಜಯ್ ಬ್ರದರ್, Kumars Motors ಯಾವೆಲ್ಲ ಮಾಡೆಲ್ ಆಟೋಗಳನ್ನ ನೋಡ್ಬೋದು, ಏನೆಲ್ಲ ಫ್ಯೂಚರ್ಸ್ ಇದೆ?
Kumars Motors ನಿಮಗೆ ಪ್ಯಾಸೆಂಜರ್ ವೆಹಿಕಲ್ ಬಿಟ್ಟರೆ ನೆಕ್ಸ್ಟ್ ಗೂಡ್ಸ್ ವೆಹಿಕಲ್ಸು ಇದೆ. ಗೂಡ್ಸ್ ವೆಹಿಕಲ್ಸಲ್ಲಿ ಎರಡು ವೇರಿಯಂಟ್ ಬರುತ್ತೆ, ಒಂದು CNG ಬರುತ್ತೆ, ಒಂದು ಡೀಸೆಲ್ ಬರುತ್ತೆ.
ಇವಾಗ ಫಸ್ಟ್ ನಮ್ಮ ವೀಕ್ಷಕರಿಗೆ ಯಾವ್ದು ತೋರಿಸ್ತೀರಾ?
CNG 230 cc ತೋರಿಸ್ತೀನಿ.
ಓಕೆ, ಇದು CNG.
CNG 230 cc vehicle ಇದು.
ಓಕೆ,
ಓಕೆನಾ? ಇದರಲ್ಲಿ ಫೀಚರ್ಸ್ ಬಂದು ನಿಮಗೆ 1 kg ಗ್ಯಾಸಿಗೆ ಬಂದು 40 ಕಿಲೋಮೀಟರ್ಸ್ ಮೈಲೇಜ್ ಬರುತ್ತೆ.
ವಾವ್,
10,000 ರುಪೀಸ್ ಡೌನ್ ಪೇಮೆಂಟಿಗೆ ಸಿಗುತ್ತೆ ವೆಹಿಕಲ್ ನಿಮಗೆ.
ಇದು ಕೂಡ 10,000.
10,000 ಡೌನ್ ಪೇಮೆಂಟಿಗೆ ಸಿಗುತ್ತೆ vehicle.
Okay,
Plus 1 year maintenance free ಇರುತ್ತೆ. 1 year maintenance free.
maintenance free. Oh my god, ಯಾರು ಕೊಡ್ತಾರೆ?
ಇದರಲ್ಲಿ ಎರಡು ವೇರಿಯಂಟ್ ಬರುತ್ತೆ.
ಓಕೆ
ಈಗ 5.5 ಫೀಟು ಬರುತ್ತೆ, 6 ಫೀಟು ಬರುತ್ತೆ.
ಓಕೆ, ಹೈಟ್ ವೈಸ್ ಎಲ್ಲ ತಗೊಂಡು.
ಹೈಟ್ ವೈಸ್ ಅಲ್ಲ, ಹಿಂದೆಗಡೆ deck size 5.5 feet, 6 feet, ಎರಡು ವೇರಿಯಂಟ್ ಇದೆ ಇದರಲ್ಲಿ.
okay ಓಕೆ, ಇದನ್ನ ವೆಹಿಕಲ್ ನೋಡ್ಬೋದಾ ಒಳಗಡೆ ಎಲ್ಲ ಹೇಗಿದೆ ಏನು ಅಂತ ಎಲ್ಲ ಹೇಳಿ.
ನೋಡೋಣ ಮೇಡಮ್.
ಇಷ್ಟು ಸ್ಪೇಸ್.
ಇಷ್ಟು ಸ್ಪೇಷಿಯಸ್ ಇದೆ ಇದರಲ್ಲಿ ವೆಹಿಕಲ್ಲು.
ಓಕೆ
ಕ್ಯಾಬಿನ್ ನೋಡಿದ್ರೆ ನಿಮಗೆ ಡ್ರೈವರ್ ಕ್ಯಾಬಿನ್ ಇರುತ್ತೆ, ಫುಲ್ಲಿ ಸೇಫ್ಟಿ ಕ್ಯಾಬಿನ್ ಇರುತ್ತೆ ಡ್ರೈವರ್ಸ್ಗೆ.
ಓಕೆ, ಇಲ್ಲಿ ಬರುತ್ತೆ CNG.
Cylinder ಒಳಗಡೆ ಬರುತ್ತೆ.
Okay, nice. ಇದೆಲ್ಲ ಫೀಚರ್ಸ್ ಎಲ್ಲ ತಗೊಂಡಾಗ ಸ್ಪೇಸ್ ಎಲ್ಲ.
ಡ್ರೈವರ್ ಈಸಿಲಿ ಕುತ್ಕೋಬೋದು, ಈಸಿ ಕಂಫರ್ಟ್ ಝೋನು ಇರುತ್ತೆ. ಯಾವುದೇ ಕಾಲ್ಗೆ ಯಾವುದೇ ಒದೆ ಬೀಳೋದಾಗಲಿ, ಕೈ ತಡ್ಕೊಳ್ಳೋದಾಗಲಿ ಏನೂ ಇರೋದಿಲ್ಲ. ಅಡಿಷ್ನಲ್ ಯಾರಾದರೂ ಡ್ರೈವರ್ ಜೊತೆಗೆ ಯಾರಾದರೂ ಕುತ್ಕೊತಾರೆ ಅಂತಂದ್ರೆ ಟ್ಯಾಂಕ್ ಮೇಲೂ ಸಮೇತ ಕುತ್ಕೊಂಡು ಎಮರ್ಜೆನ್ಸಿ ಪರ್ಪಸ್ ಯೂಸ್ ಮಾಡ್ಕೋಬೋದು.
ಓಕೆ
ಓಕೆನಾ? ಸೇಮ್ ಅಡಿಷ್ನಲಿ ಇಲ್ಲಿ ಬಂದರೆ ನಿಮಗೆ ಹೆಡ್ಲೈಟು, ಇಂಡಿಕೇಟರ್ಸು, 4 ಲೈಟ್ಸು ಮತ್ತು ವೈಪರು ಎಲ್ಲ ಅವೈಲಬಿಲಿಟಿ ಇದೆ. ಮತ್ತು ಗ್ಲೋ ಬಾಕ್ಸ್ ಅಂತೇಳಿ ಇದೆ ಇದರಲ್ಲಿ.
ಓಕೆ,
ಏನಾದರೂ ಎಮರ್ಜೆನ್ಸಿ ಡಾಕ್ಯುಮೆಂಟ್ಸ್ ಕ್ಯಾರಿ ಮಾಡೋದಾದರೆ ಕ್ಯಾರಿ ಮಾಡ್ಬೋದು.
ಓ, ಎಕ್ಸ್ಟ್ರಾ ಕೊಟ್ಟಿದ್ದೀರಾ ಅಲ್ಲಿ.
ಎಕ್ಸ್ಟ್ರಾ ಇದೆ ಇದರಲ್ಲಿ.
ಓಕೆ, ಸ್ಕೂಟಿಲೆಲ್ಲ ಬರುತ್ತೆ ಡಿಕ್ಕಿ.
ಇಲ್ಲಿದೆ ಗ್ಲೋ ಬಾಕ್ಸ್. ಸ್ಕೂಟಿ ಡಿಕ್ಕಿ ಇರುತ್ತೆ, ಬಟ್ ಇದರಲ್ಲಿ ನೀವು ಇಲ್ಲಿ ಕ್ಯಾರಿ ಮಾಡ್ಬೋದು.
ಓಕೆ, ಈವನ್ ಡಾಕ್ಯುಮೆಂಟ್ ಪಕ್ಕ ಬೇಕೇ ಬೇಕು, ಆವಾಗವಾಗ ಟ್ರಾಫಿಕಲ್ಲಿ ಎಲ್ಲ ಕೇಳ್ತಾ ಇರ್ತಾರೆ.
ಡಾಕ್ಯುಮೆಂಟ್ಸ್ ಎಲ್ಲನೂ ಇಲ್ಲಿ
ಮತ್ತು ಸೇಫ್ಟಿನೂ ಇರುತ್ತೆ, ಲಾಕರ್ ಕೂಡ ಕೊಟ್ಟಿದ್ದೀರಾ.
ಲಾಕು ಇರುತ್ತೆ ಅದಕ್ಕೆ.
ಓಕೆ, ಈ ರೀತಿ ಎಲ್ಲ ಗೂಡ್ಸ್ ಗಾಡಿ ಬಂದಾಗ ಇದರಲ್ಲಿ ವ್ಯಾಪಾರ ಮಾಡೋರಿಗೆ ಒಳ್ಳೆ ಇದು ಗಾಡಿ.
ವ್ಯಾಪಾರ ಮಾಡೋರಿಗೂ ಒಳ್ಳೆ ಗಾಡಿ ಇರುತ್ತೆ. ಯಾಕೆಂತಂದರೆ 40 ಕಿಲೋಮೀಟರ್ಸ್ ಮೈಲೇಜ್ ಬರ್ತಿರುತ್ತೆ. ಡೈಲಿ ಒಂದು 150-200 ಕಿಲೋಮೀಟರ್ಸ್ ಡ್ರೈವ್ ಮಾಡೋರು ಇರ್ತಾರೆ.
Yeah, 150 200 kilometers drive ಮಾಡೋರಿಗೆ just 300 rupees expense, 300 to 400 rupees expense ಬರುತ್ತೆ ಅಷ್ಟೇ ಇದರಲ್ಲಿ.
ಅಷ್ಟೇನಾ? ಅದೇ ನಾವು ಪೆಟ್ರೋಲ್ ಹಾಕ್ತೀವಿ ಅಂತ ಹೇಳಿದ್ರೆ ಎಷ್ಟೊಂದು ಬೇಕಾಗುತ್ತೆ?
ಅಷ್ಟೇ ಬರೋದು. ಪೆಟ್ರೋಲ್ ಹಾಕ್ತೀವಿ ಅಂತಂದರೆ ಆಲ್ಮೋಸ್ಟ್ ನಿಮಗೆ ಮೈಲೇಜು ಬರಲ್ಲ ಪೆಟ್ರೋಲಲ್ಲಿ.
ಮೈಲೇಜು ಕೂಡ ಅಷ್ಟು ಕೊಡಲ್ವಲ್ಲ?
CNG ಇರೋದ್ರಿಂದ ನಿಮ್ಗೆ ಮೈಲೇಜು ಚೆನ್ನಾಗಿರುತ್ತೆ.
ಸಿಟಿಲೆಲ್ಲ ಹೇಗೆ ಸರ್ ಮೈಲೇಜು?
ಸಿಟಿಯಲ್ಲೇ ನಿಮಗೆ ಆಲ್ಮೋಸ್ಟ್ 35ಇಂದ 40ವರೆಗೂ ಬರುತ್ತೆ ವಿತ್ ಲೋಡು.
ಓಕೆ. ಇವಾಗ ನಾನು ಇದನ್ನೆಲ್ಲ ತುಂಬ ಜನ ವ್ಯಾಪಾರಿಗಳು ಇದನ್ನು ಯೂಸ್ ಮಾಡ್ತಾ ಇರ್ತಾರೆ, ಈವನ್ ಲೈಕ್ ಯಾರ್ಯಾರು ಅಂತ ಹೇಳಿದರೆ.
ಬನ್ನಿ, ನಾನು ತೋರಿಸ್ತೀನಿ ಯಾವ್ಯಾವ ರೀತಿ ವ್ಯಾಪಾರಿಗಳೆಲ್ಲ ಯೂಸ್ ಮಾಡ್ತಾರೆ ಅಂತೇಳಿ.
ಓಕೆ, ಅದನ್ನೇ ಎಕ್ಸಾಂಪಲ್ ಆಗಿ ಒಂದು ಚಾರ್ಟ್ ರೂಪದಲ್ಲಿ ಇಟ್ಟಿದ್ದೀರಾ. ವಾವ್.
ಇಲ್ಲಿ ನೋಡಿ, ಇಲ್ಲಿ ಟೈರ್ ಇಂಡಸ್ಟ್ರಿಯಲ್ಲಿ ಯೂಸ್ ಮಾಡ್ತಾರೆ, ಸಿಮೆಂಟ್ ಲೋಡರ್ಸು, ವಾಟ್ರು, ಗ್ಯಾಸು, ಎಳ್ನೀರು, ಕೋಕ್ ಡಿಸ್ಟ್ರಿಬ್ಯೂಟರ್ಸು, ಪೆಪ್ಸಿ ಡಿಸ್ಟ್ರಿಬ್ಯೂಟರ್ಸು, ಅದಾದಮೇಲೆ ಎಲೆಕ್ಟ್ರಾನಿಕ್ಸ್ ಡಿಸ್ಟ್ರಿಬ್ಯೂಷನ್ಸು ಎಲ್ಲ ಕಡೆ ಯೂಸ್ ಮಾಡ್ತಾರೆ ವೆಹಿಕಲ್ಸ್ನ ಡೈಲಿ.
ಈ ರೀತಿಯಾಗಿ ಇಷ್ಟು ಬಿಸ್ನೆಸ್ಸಲ್ಲಿ ನಾವು ಇನ್ಕ್ಲೂಡ್ ಮಾಡ್ಬೋದು.
ಇಷ್ಟು ಬಿಸ್ನೆಸ್ಸಿಗೂ ಯೂಸ್ ಮಾಡ್ಕೋಬೋದು.
ಇನ್ನು ಎಕ್ಸ್ಟ್ರಾ ಬೇರೆ ಬೇರೆ ರೀತಿಯ.
ಅದಾದಮೇಲೆ ಈಗ ಇರೋದಂತಂದರೆ ಪೋರ್ಟ್ರಲ್ಲಿ ಯೂಸ್ ಮಾಡ್ತಾರೆ to transport goods, easy to meet customers ಅನ್ನೋ ರೀತಿಯದು ಗೂಡ್ಸ್ ವೆಹಿಕಲ್ನ ಅಲ್ಲಿ ಯೂಸ್ ಮಾಡ್ಬೋದು.
ಓಕೆ, ಇದಕ್ಕೆ ಪೆಟ್ರೋಲ್ ಕೂಡ ಅಡಿಷ್ನಲ್ ಆಗಿ ಹಾಕಿಸ್ಕೋಬೋದಾ?
ಬೈಫ್ಯೂಲ್ ಆಪ್ಷನ್ ಇರುತ್ತೆ, ಒಂದು CNG, ಒಂದು ಎಮರ್ಜೆನ್ಸಿ ಪರ್ಪಸ್ ಪೆಟ್ರೋಲ್ ಇರುತ್ತೆ.
ಓಕೆ,
ಪೆಟ್ರೋಲ್ ಟ್ಯಾಂಕ್ 2.5 ಲೀಟರ್ಸ್ ಇರುತ್ತೆ. In case of any emergency CNG ಖಾಲಿ ಆಯಿತು ಅಂತಂದರೆ ಪೆಟ್ರೋಲ್ ಹಾಕಿ ಸಮೇತ ಗಾಡಿ ಯೂಸ್ ಮಾಡ್ಕೋಬೋದು.
ಅದರಲ್ಲೂ ಕೂಡ ಪ್ಯಾಸೆಂಜರ್ ಆಟೋದಲ್ಲೂ ಕೂಡ.
ಪ್ಯಾಸೆಂಜರಲ್ಲೂ ನಿಮ್ಗೆ ಬೈಫ್ಯೂಲೇ.
ನೀವು ಹೇಳಿದ್ರಿ 3 ಇಯರ್ಸ್ ವ್ಯಾರಂಟಿ ಮತ್ತು 1 ಇಯರ್ ಮೇಂಟೆನೆನ್ಸ್ ಫ್ರೀ ಅಂತ ಹೇಳಿ. ಮೇಂಟೆನೆನ್ಸ್ ಫ್ರೀ ಅಂತ ಹೇಳಿದಾಗ ಏನೇನೆಲ್ಲ ಬರುತ್ತೆ?
ಮೇಂಟೆನೆನ್ಸ್ ಫ್ರೀ ಅಂತಂದರೆ ಸರ್ವಿಸ್ಗೆ ಎವ್ರಿ 5 ಸರ್ವಿಸಸ್ ಬರುತ್ತೆ ಒನ್ ಇಯರ್ಗೆ. ಒನ್ ಇಯರಲ್ಲಿ 5 services, 3 services oil change ಬರುತ್ತೆ, 2 ಸರ್ವಿಸಸ್ ಜನರಲ್ ಚೆಕಪ್ ಬರುತ್ತೆ. ಆಲ್ಮೋಸ್ಟ್ ಆಲ್ 5 ಸರ್ವಿಸಸ್ ಸಮೇತ ಫ್ರೀ ಇರುತ್ತೆ.
Okay, free.
Including oil, oil filter ಎಲ್ಲ ಏನೇನು ಸರ್ವಿಸಲ್ಲಿ ಬರುತ್ತೋ ಅದೆಲ್ಲ ಫ್ರೀ ಬರುತ್ತೆ.
Okay, great. ಇವಾಗ ಸರ್ವಿಸಸ್ ಒಂದ್ಸಲ ಆಟೋ ತೊಗೊಂಡು ಮಾಡ್ತೀವಿ ಅಂದಾಗ ಎಷ್ಟು ಸಾವಿರ ಬೇಕಾಗುತ್ತೆ ಹೊರಗಡೆ?
ಒಂದು ಸಲ ಸರ್ವಿಸ್ಗೆ ಹೋದಾಗ 1200ಇಂದ 1500 ಬೇಕಾಗುತ್ತೆ. ಅದನ್ನು ನಿಮಗೆ ವೇ ಆಫ್ ಆಗುತ್ತೆ. 5 ಸರ್ವಿಸಸ್ ಕಾಸ್ಟ್ ಅಂದರೆ 7500 rupees approximately you can save in this.
ಒಂದು 2-3 ದಿನದ್ದು ಇನ್ಕಮ್ ಅವ್ರದ್ದು ಒಂದು ಸರ್ವಿಸಲ್ಲಿ ಹೋಗ್ಬಿಡುತ್ತೆ.
ಹೌದು,
ಅದನ್ನು ನೀವು ಒಂದು ವರ್ಷ ಫ್ರೀಯಾಗಿ ಕೊಡ್ತಾ ಇದ್ದೀರಾ.
ಒಂದು ವರ್ಷ ಫ್ರೀ ಇರುತ್ತೆ.
ಓ ಗ್ರೇಟ್. ನೆಕ್ಸ್ಟು ಮತ್ತೆ ಯಾವುದು ಮಾಡೆಲ್? ಇನ್ನೊಂದು ಮಾಡೆಲ್ ಇದೆ.
ನೆಕ್ಸ್ಟ್ ಈಗ ಡೀಸೆಲ್ ವೆಹಿಕಲ್ ಇದೆ.
Okay
Coming to diesel vehicle, same cabin features ಎಲ್ಲ ಸೇಮ್ ಇರುತ್ತೆ.
ಓಕೆ
ಓಕೆನಾ? ರೇಂಜ್ ಬಂದು 28ಇಂದ 30 ಕಿಲೋಮೀಟರ್ಸ್ವರೆಗೂ ಬರುತ್ತೆ 1 ಲೀಟರ್ ಆಫ್ ಡೀಸೆಲ್ಗೆ.
Okay
Diesel tank capacity 9 to 10 litres ಇದೆ.
ಓಕೆ.
ಓಕೆನಾ?
ಇದೆಷ್ಟು ಫೀಟ್ ಬರುತ್ತೆ?
ಸೇಮ್ ಇದರಲ್ಲೂ 5.5 ಫೀಟು 6 ಫೀಟ್ ಎರಡು ಬರುತ್ತೆ deck size vehicles.
Okay, nice. ಇವಾಗ ಇಲ್ಲಿ ಬಂದಾಗ ನೀವು ಹೇಳಿದ್ರಿ ಡೀಸೆಲ್ ಅಂತ ಹೇಳಿದಾಗ ಇದು ಪರ್ಟಿಕ್ಯುಲರ್ ಆಗಿ ಡೀಸೆಲ್ ಅಷ್ಟೇ, ಇದಕ್ಕೆ CNG ಏನು ಕೊಟ್ಟಿರಲ್ಲ.
CNG, petrol ಆ ಥರ ಆಪ್ಷನ್ಸ್ ಇದ್ರಲ್ಲಿ ಬರಲ್ಲ ನಿಮಗೆ.
ಓಕೆ
CNGಯಲ್ಲಿ ಮಾತ್ರನೇ ನಿಮಗೆ ಬೈಫ್ಯೂಲ್ ಆಪ್ಷನ್ ಬರೋದು.
ಓಕೆ.
ಈ ವೆಹಿಕಲ್ ಯಾರಿಗೆ ಪ್ರಿಫರ್ ಮಾಡ್ತೀರಿ ಅಂತಂದರೆ ಹೆವಿ ಲೋಡರ್ಸು, ಈಗ 1 ಟನ್ ಮೇಲೆ ಲೋಡ್ ಮಾಡೋರಿಗೆಲ್ಲರಿಗೂ ನಾವು ಈ ವೆಹಿಕಲ್ಸ್ ಪ್ರಿಫರ್ ಮಾಡ್ತೀವಿ.
1 ton capacity ಅದು
ಹಾಂ, 1 ಟನ್ವರೆಗೂ ಲೋಡ್ ಮಾಡ್ಬೋದು, ಪುಲ್ಲಿಂಗ್ ಕೆಪಾಸಿಟಿ ಇದೆ ಈ ವೆಹಿಕಲ್. ನೀವು ಯಾವುದೇ ರೀತಿ 24 ಅವರ್ಸ್ ಬೇಕಾದರೂ ವೆಹಿಕಲ್ ಆನಲ್ಲೇ ಇಡ್ತೀರಂದ್ರೂ ಇಟ್ಕೋಬೋದು, ಏನು ಸಮಸ್ಯೆ ಏನಿಲ್ಲ, ಏನಿಲ್ಲ.
ಏನು ನೋ ಹೀಟು, ಏನು ಸಮಸ್ಯೆ ಏನೂ ಆಗಲ್ಲ. ಯಾಕಂದರೆ ಡೀಸೆಲ್ ಗಾಡಿ ಅಲ್ವಾ, ಎಲ್ಲಿಂದ ಎಲ್ಲಿಗೆ ಬೇಕಾದರೂ ಹೋಗ್ಬೋದು.
ಡೀಸೆಲ್ ಇದು.
1 ಟನ್ ಲೋಡ್ ಹಾಕ್ಕೊಂಡು ನೀವು ಈ ಗಾಡೀಲಿ ಹೋಗ್ಬೋದು. ಬ್ರದರ್, ನಾವೇನಕ್ಕೆ 3 ವೀಲರ್ನೇ ಚೂಸ್ ಮಾಡಬೇಕು? 4 ವೀಲರ್ಸ್ ಎಲ್ಲ ಇದೆಯಲ್ಲ.
ನಿಮಗೆ 3 ವೀಲರ್ಸ್ ಏನಕ್ಕೆ ಚೂಸ್ ಮಾಡಬೇಕು ಅಂತ ಹೇಳಬೇಕು ಅಂತಂದರೆ, 3 ವೀಲರ್ಸ್ ಬಂದು ಬಜೆಟ್ ಫ್ರೆಂಡ್ಲಿ ವೆಹಿಕಲ್ ಆಗಿರುತ್ತೆ. ಒಂದು ನಿಮಗೆ ಸರ್ವಿಸ್ ಕಾಸ್ಟಿಂದ ಹಿಡಿದು ಎಲ್ಲನೂ ಕಡಿಮೆ ಇರುತ್ತೆ. ಬೇರೆ ಗಾಡಿಗೆ ಯಾವುದೇ ಗಾಡಿಗೆ ಹೋಲಿಸಿದ್ರು ಸಮೇತ ಈ ಗಾಡಿಯಲ್ಲಿ ಬಜೆಟ್ ಫ್ರೆಂಡ್ಲಿ ಇರುತ್ತೆ, ಕಡಿಮೆ ಇರುತ್ತೆ. ಅದಾದಮೇಲೆ ಎಲ್ಲ ರಸ್ತೆಗಳಲ್ಲಿ ಎಲ್ಲ ಸಂದಿಗಂದಿ ಎಲ್ಲಿ ಬೇಕಿದ್ರು ನೀವು ಈ ಗಾಡಿ ತೊಗೊಂಡೋಗ್ಬೋದು. ಬೇರೆ ಯಾವುದೇ ರೀತಿ ಗಾಡಿ ತೊಗೊಂಡೋಗ್ತೀವಿ ಅಂತಂದ್ರೂ ಕಷ್ಟ ಆಗುತ್ತೆ.
ಎಂತ ಟ್ರಾಫಿಕ್ ಅಲ್ಲೂ ಕೂಡ ಸರಾಗವಾಗಿ ಹೋಗ್ಬೋದು.
ಎಂಥ ಟ್ರಾಫಿಕಲ್ಲೂ ಬೇಕಿದ್ರು ಈಸಿಯಾಗಿ ಡ್ರೈವ್ ಮಾಡ್ಬೋದು,
ಓಕೆ, ಒಂದು ಪ್ಲೇಸ್ ಇಂದ ಇನ್ನೊಂದು ಪ್ಲೇಸಿಗೆ ರೀಚ್ ಆಗ್ಬೇಕಂದ್ರೆ ಬೆಂಗಳೂರಲ್ಲಿ ಎಷ್ಟು ಟೈಮ್ ಎಷ್ಟಾಗುತ್ತೆ ಎಲ್ಲ ಗೊತ್ತಿರುತ್ತೆ.
ಜಲ್ದಿ ರೀಚ್ ಮಾಡ್ಬೋದು. ಯಾಕೆಂತಂದ್ರೆ ಬೇರೆ ಫೋರ್ ವೀಲರ್ಸ್ ಆಗಲಿ ಬೇರೆ ಯಾವುದೇ ವೆಹಿಕಲ್ಸ್ ಎಲ್ಲ ಹೋಗ್ತೀವಿ ಅನ್ನೋದಾದ್ರೆ ಸ್ವಲ್ಪ ಟೈಮ್ ತಗೊಳುತ್ತೆ. ತ್ರೀ ವೀಲರ್ಸ್ ಇದ್ರೆ ಈಸಿ ಆಕ್ಸೆಸಬಲ್ ಆಗಿರುತ್ತೆ. ನೆಕ್ಸ್ಟ್ 1 ಇಯರ್ ಆದಮೇಲೆ ನೀವು ಇನ್ಸೂರೆನ್ಸ್ ಪೇಮೆಂಟ್ ಮಾಡ್ತೀವಿ, ಇಲ್ಲ EMI payment ಲೆಕ್ಕದಿಂದ ಸ್ಟಾರ್ಟ್ ಮಾಡ್ಕೊಂಡ್ರೆ ಸಮೇತ ಬೇರೆ ವೆಹಿಕಲ್ಸ್ ಕಂಪೇರ್ ಮಾಡ್ಕೊಂಡ್ರೆ ಕಡಿಮೆ EMI ಇಂದ ಸ್ಟಾರ್ಟ್ ಆಗಿರುತ್ತೆ ವೆಹಿಕಲ್. ಆ ವೆಹಿಕಲಲ್ಲಿ ಏನು ದುಡಿತೀವಿ ಈ ವೆಹಿಕಲಲ್ಲೂ ಅಷ್ಟೇ ದುಡಿಬೋದು.
ಯಾರು ಕೊಡ್ತಾರೆ ಬ್ರದರ್? 10,000 ಇಟ್ಕೊಂಡ್ರೆ ಎಲ್ಲಿ ವೆಹಿಕಲ್ ಬರುತ್ತೆ? ಕನಿಷ್ಠ ಅಂದ್ರೆ ಹಾಫ್ ಅಮೌಂಟ್ ಇಟ್ಕೊಂಡಿರ್ಬೇಕು.
ಕೊಡ್ತೀವಿ ಬನ್ನಿ ಕುಮಾರ್ಸ್ ಮೋಟರ್.
ಮತ್ತೆ ಇನ್ಸೂರೆನ್ಸ್ ಅಂತ ಬಂತಲ್ಲ.
ಇನ್ಸೂರೆನ್ಸಿಗೆ ಇವಾಗ ಸ್ಟಾರ್ಟಿಂಗ್ ಅಲ್ಲಿ ನಿಮಗೆ ಬೇರೆ ವೆಹಿಕಲ್ಸ್ಗೆಲ್ಲ ನೋಡೋಕೆ ಹೋದ್ರೆ 25,000 30,000 ವರ್ಷಕ್ಕೆ ಇನ್ಸೂರೆನ್ಸ್ ಬರುತ್ತೆ. ನಮ್ಮ ಗಾಡಿಗೆ ಬನ್ನಿ, 7,000 ರಿಂದ 8,000 ರೂಪಾಯಿ ಒಳಗಡೆ ಇನ್ಸೂರೆನ್ಸ್ ಸಿಗುತ್ತೆ. ಅದು ಫಸ್ಟ್ ಪಾರ್ಟಿ ಇನ್ಸೂರೆನ್ಸ್ ಇರುತ್ತೆ, ಬಂಪರ್ ಟು ಬಂಪರ್ ಕವರೇಜ್ ಇರುತ್ತೆ.
Okay, great. ಹಾಗಾದ್ರೆ ನಾನು ಕೂಡ ಒಂದು ವೆಹಿಕಲ್ ತಗೋಬೇಕು, ವೆಹಿಕಲ್ ಮುಖಾಂತರ ಒಂದು ಸ್ವಂತ ಉದ್ಯಮ ಮಾಡಬೇಕು, ಅದರಲ್ಲೂ ಕೂಡ ಆಟೋ ತಗೊಂಡು ಇದುವರೆಗೂ ಕೂಡ EMI ಕಟ್ಟಿ ಕಟ್ಟಿ ಸಾಕಾಗಿದೆ ಅಂತ ಹೇಳಿದವ್ರಿಗೆ ಒಂದು ಬೆಸ್ಟ್ ಸೊಲ್ಯೂಷನ್ ಅಂತ ಹೇಳಿದ್ರೆ Kumars Motors ಅವರು. ಅದ್ರ ಜೊತೆಗೆ ಇವರ ಆಫೀಸ್ ಅಡ್ರೆಸ್ ಕೂಡ ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡ್ತೀನಿ, Google Map ಲೊಕೇಶನ್ ಕೂಡ ಇದೆ, ಒಮ್ಮೆ ವಿಸಿಟ್ ಮಾಡಿ. ನೀವು ಕೂಡ ಚಾಲಕರಿಂದ ಮಾಲೀಕರಾಗಿ ಯಾರಿಗುಂಟು ಯಾರಿಗಿಲ್ಲ ಈ ಸುವರ್ಣ ಅವಕಾಶ.
ನನ್ನ ಹೆಸರು ಮನ್ಸೂರು. ಈ ಗಾಡಿ ನಾನು ತಗೊಂಡಿದ್ದೆ 5 ತಿಂಗಳಾಯ್ತು. 40,000 ದುಡಿಬೋದು ಆರಾಮ್. ಚೆನ್ನಾಗಿದೆ ಗಾಡಿ. 6 kg gas tank, zero maintenance, mileage ಚೆನ್ನಾಗಿದೆ, 40-45 ಮೈಲೇಜ್. ನಾನು ರಾಯಚೂರು ತಗೊಂಡೋಗಿದ್ದು ಈ ಗಾಡಿ ತುಂಬ ಚೆನ್ನಾಗಿದೆ. ಇಲ್ಲಿಂದ ಗ್ಯಾಸ್ ಫುಲ್ ಮಾಡಿ ದಾರಿಯಲ್ಲೇ ಬರೀ 350 ಗ್ಯಾಸ್ ಆಗಿದೆ. ಸೀದಾ ರಾಯಚೂರು 500 ಕಿಲೋಮೀಟರ್. ಗಾಡಿ ತುಂಬ ಚೆನ್ನಾಗಿದೆ, ತಗೊಳ್ರಿ ಗಾಡಿ. 40,000 ದುಡಿಬೋದು.
ನೀವೇನಾರು ಆಟೋ ಡ್ರೈವರ್ ಆಗಿದ್ದೀರಾ ಅಥವಾ ಇದುವರೆಗೂ ಕೂಡ EMI ಕಟ್ಟಿ ಕಟ್ಟಿ ಸಾಕಾಗಿದೆಯಾ? ಅದರಲ್ಲೂ ಕೂಡ ಕೆಲಸ ಇಲ್ವಾ, ಮನೇಲಿ ಖಾಲಿ ಕೂತಿದ್ದೀರಾ, ಅದಕ್ಕೆಲ್ಲ ಬೆಸ್ಟ್ ಸೊಲ್ಯೂಷನ್ ಬೇಕಾ? ಕೈಯಲ್ಲಿ ಬಂಡವಾಳ ಇಲ್ವಾ? ಕೇವಲ 10,000 ಇದ್ದರೆ ಸಾಕು, ನೀವು ಒಂದು ಆಟೋ ಮಾಲೀಕರಾಗ್ಬೋದು. ಅದರಿಂದ ನಿರಂತರವಾಗಿ ನಿಮ್ಮ ಜೀವನಕ್ಕೆ ಬೇಕಾದಂಥ ಆದಾಯವನ್ನು ದಿನನಿತ್ಯ ಗಳಿಸ್ಬೋದು. ಅದಕ್ಕೆಲ್ಲ ಒಂದು ಬೆಸ್ಟ್ ಸೊಲ್ಯೂಷನ್ ಅಂತ ಹೇಳಿದರೆ ಕುಮಾರ್ ಮೋಟಾರ್ಸ್ ಅವರು. ಇವರ ಆಫೀಸ್ ಬಂದ್ಬಿಟ್ಟು ಲಾಲ್ ಬಾಗಲ್ಲಿದೆ, ಅದ್ರ ಜೊತೆಗೆ ಮೈಸೂರು ರೋಡಲ್ಲಿ ಕೂಡ ಇವ್ರದ್ದು ಆಫೀಸ್ ಇದೆ. ಕೇವಲ 10,000 ಇದ್ದರೆ ಸಾಕು, EMI ಮಾಡಿಕೊಡ್ತಾರೆ. ಅದರಲ್ಲೂ ಕೂಡ ನಿಮ್ಮ ಸಿವಿಲ್ ಸ್ಕೋರ್ ಪಕ್ಕಾ ಇದ್ದರೆ ಸಾಕು, 10,000ದಿಂದ ನೀವು ನೇರವಾಗಿ ಒಂದು ಆಟೋದ ಮಾಲೀಕರಾಗಿ ಸ್ವಂತ ದುಡಿಮೆಯನ್ನು ಮಾಡ್ಬೋದು. ಅದರಲ್ಲೂ ಕೂಡ ಇದು CNG passenger auto. ಇದು ಯೂಶಲಿ ನಾವು ಪೆಟ್ರೋಲ್ದು ನೋಡಿರ್ತೀವಿ, ಮತ್ತು ಪೆಟ್ರೋಲ್ಗೆ ದುಡ್ಡು ಅವಾಗವಾಗ ಇನ್ವೆಸ್ಟ್ ಮಾಡಬೇಕಾಗಿರುತ್ತೆ. ಅದಕ್ಕೆಲ್ಲ ಒಂದು ದುಡ್ಡು ಉಳಿತಾಯ ಆಗಬೇಕು ಅಂತ ಹೇಳಿದರೆ ಇವಾಗ ನಾವು ಅಪ್ಡೇಟ್ ಆಗಬೇಕಲ್ವಾ, ದುಡ್ಡು ಉಳಿಸ್ಬೇಕು, ಬದುಕಲ್ಲೂ ಕೂಡ ನಾವು ಮುಂದೆ ಬರಬೇಕು, ಆದಾಯನ ಗಳಿಸ್ಬೇಕು ಅಂತ ಹೇಳಿದಾಗ ಕುಮಾರ್ ಮೋಟಾರ್ಸ್ಗೆ ಒಮ್ಮೆ ವಿಸಿಟ್ ಮಾಡಿ ನೋಡಿ ವಿಚಾರಿಸಿ ತಗೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇಂದಿನ ಜಂಜಾಟದ ಬದುಕಲ್ಲಿ ಆಟೋ ಡ್ರೈವರ್ ಎಷ್ಟು ಸಫರ್ ಆಗ್ತಾ ಇದ್ದಾರೆ ಅಂತ ನಾವು ನೀವೆಲ್ಲ ನೋಡೇ ಇರ್ತೀವಿ.
ಮಂತ್ ಎಂಡ್ ಬಂದಾಗ EMI ಕಟ್ಟಬೇಕು, ಮಕ್ಕಳು ಫೀಸ್ ಕಟ್ಟಬೇಕು, ಅದರ ಫ್ಯಾಮಿಲಿ ಕಮಿಟ್ಮೆಂಟು, ಗಾಡಿನ ಲೋನಲ್ಲಿ ತಗೊಂಡಿರ್ತಾರೆ, ಗಾಡಿನ ಬೇರೆಯೊಬ್ರದ್ದು ಮಾಲೀಕರಾಗಿ ಇವರು ಬಾಡಿಗೆ ಹೊಡಿತಾ ಇರ್ತಾರೆ. 300-400 ರೂಪಾಯಿ ದಿನಕ್ಕೆ ಸಂಬಳ ತಗೊಂಡು ಮಂತ್ ಎಂಡ್ ಬಂದಾಗ ಸಾವಿರಾರು ರೂಪಾಯಿ ಕಟ್ಟಬೇಕು ಅಂತ ಹೇಳಿದಾಗ ಎಲ್ಲಿ ಆದಾಯ ಉಳಿಯುತ್ತೆ ಹೇಳಿ? ಹಾಗಾಗಿ ನಿಮ್ಮ ಹತ್ರ ಒಂದು ಕೇವಲ ಒಂದು 10,000 ಇದ್ರೆ ಸಾಕು, ಇಲ್ಲಿ ಬಂದು ಸ್ವಂತ ಪ್ಯಾಸೆಂಜರ್ ಆಟೋ ಆಗಿರ್ಬೋದು, ಗೂಡ್ಸ್ ಆಟೋ ಆಗಿರ್ಬೋದು, ಅದರಲ್ಲೂ ಕೂಡ ವೆರೈಟೀಸ್ CNGದು ಇದೆ, ಪೆಟ್ರೋಲ್ದು ಇದೆ, ಡೀಸೆಲ್ದು ಇದೆ. ನೀವು ಸ್ವಂತ ಮಾಲೀಕರಾಗಿ ನಿಮ್ಮ ಬದುಕನ್ನು ನೀವು ರೂಪಿಸ್ಕೊಳ್ಬೋದು. ಅದಕ್ಕೆ ಒಂದು ಬೆಸ್ಟ್ ಸೊಲ್ಯೂಷನ್ ಅಂತ ಹೇಳಿದ್ರೆ Kumars Motors ಅವರು. ಕುಮಾರ್ ಮೋಟರ್ಸ್ ಅವ್ರು ಬಂದು ಲಾಲ್ಬಾಗಲ್ಲಿ ಮೇನ್ ಬ್ರಾಂಚ್ ಇದೆ, ಅದ್ರ ಜೊತೆಗೆ ಮೈಸೂರು ರೋಡಲ್ಲೂ ಇದೆ. ಇವರ ಕಾಂಟ್ಯಾಕ್ಟ್ ನಂಬರ್ ಆಗಿರ್ಬೋದು, ಇವರ ಆಫೀಸ್ ಅಡ್ರೆಸ್ ಆಗಿರ್ಬೋದು, Google Map ಅಡ್ರೆಸ್ ಆಗಿರ್ಬೋದು, ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಯಾರು ಬೇಕಾದರೂ ಬಂದು ಮುಕ್ತವಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. Thank you, ಧನ್ಯವಾದಗಳು.